ಸಾಹೇಬ್ ಮಹಾರಾಜರು, ಗಿರಿಮಲ್ಲೇಶ್ವರ ಮಹಾರಾಜರು ಹೆಂಗೆ ನಡೆದು ಬಂದ್ರಪ್ಪ ಅಂತಂದ್ರೆ, ಆದಿ ಕೇಲಿ ಮಗು ಸಂಗತಿ. ಅವ್ರ ಮೊದಲ ತಾವು ನಡೆದು ಆತ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಪ್ರತಿಯೊಬ್ಬರಿಗೆ ಆ ಒಂದು ಸನ್ಮಾರ್ಗವನ್ನು ಹೇಳಿ ನೀವು ಜೀವನ್ ಮುಕ್ತರಾಗಿರಪ್ಪ ಅನ್ನುವಂಥ ಸಂದೇಶವನ್ನು ಕೊಟ್ಟರು. ಯಾಕಂತಂದ್ರೆ ಇದು ಭವಿಷ್ಯ ಹೇಳುವಂಥ ಸಂಪ್ರದಾಯ ಅಲ್ಲ. ಬಾಬು ಸಾಹೇಬ್ ಮಹಾರಾಜರೊಮ್ಮೆ ಅವರು ಸದಾಕಾಲ ಗುರುಗಳ ಗುರುಲಿಂಗಮ್ಮ ಮಹಾರಾಜರ ಕಡೆ ಸತ್ಸಂಗ ಹೋಗ್ತಿದ್ರು, ದಿನನಿತ್ಯ ಸತ್ಸಂಗ ಹೋಗ್ತಿದ್ರು. ಆದ ಘಟನೆಗಳೆಲ್ಲ ಎಂಥವಿರ್ತಾವಪ್ಪ ಅಂತಂದ್ರೆ ಈ ಸಂಪ್ರದಾಯದಲ್ಲೇ ಅದಕ್ಕೆ ಹೇಳ್ತಾರೆ ಅವರು. ಸಂಜೆಗೆ ಇನ್ನೇನು ಸತ್ಸಂಗ ಹೊರಟಿದ್ರು. ಹೋಗೋ ಟೈಮ್ದಾಗ ಅವ್ರ ತಂದೆಯವರು ಭಾಳ ಸೀರಿಯಸ್ ಇದ್ರು. ಬಾಬು ಮಹಾರಾಜ ತಂದೆಯವರು ಎಲ್ಲ ಇತಿಹಾಸ ಅವ್ರು ನೋಡಿ ಬಿಡದ ಸ್ವಲ್ಪ ಸಮಯದಲ್ಲೇ ಅವರು ಬಾಬು ಮಹಾರಾಜ ತಂದೆಯವರ ಶ್ವಾಸ ಮನೆ ನಾವು ಹೇಳಿದ್ರು, ಯಾರು ಅಳುದು ಕರೆದು ಮಾಡಕ್ಕೆ ಹೋಗ್ಬೇಡ್ರಿ, ನಾ ಹೊಳ್ಳಿ ಬರುವವರೆಗೆ ಸುಮ್ಮ ಶಾಂತ ಅವ್ರೇನು ಮಕ್ಕೊಂಡಾರ ತಿಳ್ಕೊಂಡು ಸುಮ್ಮನೆ ಇದ್ದು ಬಿಡ್ರಿ ಅಂತ ಹೇಳಿದ್ರು ಅವ್ರ ಮನ್ಯಾಗ. ಅವಾಗ ಅವರು ಬಾಬು ಮಹಾರಾಜ ಸತ್ಸಂಗ ಫಾದರ್ ಹತ್ರ, ಗುರುಲಿಂಗ ಮಹಾರಾಜ ಹತ್ರ, ಗುರುಲಿಂಗ ಮಹಾರಾಜರ ಪ್ರವಚನವನ್ನು ಕೇಳಿದರು. ಕೇಳಿದ ನಂತರ ಈ ಮನೆಯಾಗ ಆದಂಥ ಸಮಯವನ್ನ ಇದನ್ನ ಈ ಕಡೆ ಲಕ್ಷ್ಯ ಬಂದು ಅವ್ರು ಏನು ಮಾಡಿದ್ರು ಅಂದ್ರೆ, ಗುರುಗಳಿಗೆ ನಮಸ್ಕಾರ ಮಾಡಿ ನಾವು ಊರಿಗೆ ಹೋಗ್ಕೊಂಡ್ರಿ ಯಾಕಂದ್ರೆ ಅದು.